ಸೀತಾ, ಮದುವೆ ನಡೆಯುವುದು ನಿನ್ನ ನಿರ್ಧಾರದ ಮೇಲಿಲ್ಲ. ಅಂಕಲ್ ನೋಡಿ ಒಪ್ಪಿರೋ ಸಂಬಂಧ ಇದು. ತರಂಗ್ ಎದುರಿಗೆ ಹೇಳು ಮದುವೆ ಇಷ್ಟ ಇಲ್ಲ ಅಂತ ನುಡಿದಳು ಪೂಜಾ. ಅಪ್ಪ ಯಾಕೆ ಅಂತ ಕೇಳ್ತಾರೆ, ಆಗ ಏನು ಹೇಳಲಿ ಎಂದು ಕಣ್ಣು ತುಂಬಿ ಬಂದಿದ್ದವು. ಕಾರಣ ಹೇಳು. ಯಾಕೆ ನಿನಗೆ ಗೊತ್ತಿಲ್ವಾ? ರಾಮ್ ಸರ್ ಎದುರು ಏನು ಹೇಳಿದೆ ನೀನು? ಮನಸ್ಸಿಗೆ ಹತ್ತಿರವಾದವರು ಮಾತ್ರ ನೆನಪಿನಲ್ಲಿ ಇರುವುದು ಅಂತ ತಾನೆ? ಆ ಮನಸ್ಸಿಗೆ ಹತ್ತಿರ ಆದವರು ಯಾರು ಅಂತ ಹೇಳು. 3 ದಿನದಿಂದ ತಲೆನೋವು ಅಂತ ಇದ್ದೀಯಲ್ಲ, ಆ ತಲೆನೋವು ಯಾರ ಬಗ್ಗೆ ಯೋಚಿಸಿ ಮಾಡಿ ಬಂದಿದ್ದು ಅಂತ ಹೇಳು. ನೀನು ಬಾಯಿ ಬಿಟ್ಟು ಹೇಳದಿದ್ದರೂ ನನಗೆಲ್ಲ ಅರ್ಥ ಆಗುತ್ತೆ. ನಿನ್ನ ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ, ಎಷ್ಟು ದಿನ ಅಂತ ಹೀಗೆ ಇರ್ತೀಯಾ? ನಿಜ ಹೇಳು ಎಂದಳು. ಅವಳ ಮಾತು ಕೇಳಿ ಎದ್ದು ಕುಳಿತ ಸೀತಾ, ಪೂಜಾ, ಇವತ್ತು ಸಂಧ್ಯಾ ಅಕ್ಕ ಸಿಕ್ಕಿದ್ದರು ಕಣೆ, ಈಗ ಪ್ರೆಗ್ನೆಂಟ್, ತುಂಬ ಖುಷಿಯಾಗಿದ್ದಾರೆ ಗೊತ್ತಾ ಎಂದು ಮಾತು ಮರೆಸಿ ನುಡಿದಳು. ಹೌದಾ, ಖುಷಿಯಾಯಿತು, ಅವರನ್ನಾದರೂ ನೋಡಿ ಕಲಿ, ಸುಮ್ಮನೆ ಮಾತು ಮರೆಸಬೇಡ ಎಂದು ಹೇಳಿ ಎದ್ದು ಹೋದ ಗೆಳತಿಯನ್ನು ನೋಡಿದಳು ಸೀತಾ. ತುಂಬ ಹೊತ್ತು ಯೋಚಿಸಿದ ನಂತರ ಸೀತಾ ಬಳಿ ಬಂದ ಪೂಜಾ, ತರಂಗ್ ಅವರಿಗೆ ಕಾಲ್ ಮಾಡಿ ಮದುವೆ ಇಷ್ಟವಿಲ್ಲ ಅಂತ ಹೇಳಿಬಿಡು, ಇಲ್ಲ ನಂಬರ್ ಕೊಡು, ನಾನು ಮಾತಾಡ್ತೀನಿ ಎಂದಳು. ಇಲ್ಲ ಪೂಜಾ, ನಾನು ನಿರ್ಧಾರ ಮಾಡಿ ಆಗಿದೆ, ಅಪ್ಪನ ಇಷ್ಟನೇ ನನ್ನ ಇಷ್ಟ ಎಂದು ದೃಢವಾಗಿ ಹೇಳಿದಳು ಸೀತಾ. ನಿನ್ನ ನಿರ್ಧಾರ ಬದಲಾಗುವ ಸಾಧ್ಯತೆ ಖಂಡಿತ ಇದೆ, ಯೋಚನೆ ಮಾಡು ಎಂದು ಹೇಳಿದ ಪೂಜಾ, ನಾಡಿದ್ದು ಕೆಲಸ ಬಿಡ್ತೀಯ ಅಲ್ವಾ, ಅದರ ಮಾರನೇ ದಿನ ಊರಿಗೆ ಹೋಗೋಣ, ಬುಧವಾರದಿಂದ ಹಬ್ಬ ಶುರುವಾಗುತ್ತೆ, 2 ದಿನ ಮುಂಚೆ ಹೋಗೋಣ, ಎಲ್ಲ ಖುಷಿಯಾಗ್ತಾರೆ. ಹಾಗೆ ಸಾಗರ್ ಅಣ್ಣ ಯಾವಾಗ ಬರ್ತಾನೆ ಅಂತ ಕೇಳು, ನಾನು ಹಬ್ಬ ಮುಗಿಸಿ ವಾಪಸ್ ಬರ್ತೀನಿ, ನೀನು ಅಲ್ಲೇ ಇರು, ಆಮೇಲೆ ನಿನ್ನ ಮದುವೆಗೆ ಬರ್ತೀನಿ ಎಂದಳು. ಪೂಜಾ, ಹಾಗೆಲ್ಲ ಮಾತನಾಡಬೇಡ ಕಣೆ ಎಂದ ಸೀತಾಳ ಕಂಡು ತುಂಬ ಮಾತನಾಡಿಬಿಟ್ಟೆ ಎಂದುಕೊಂಡ ಪೂಜಾ, ಓಕೆ, ನಾನು ಸಾರಿ ಎಲ್ಲ ಕೇಳಲ್ಲ, ಬಾ ಊಟ ಮಾಡಿಸ್ತೀನಿ ಎಂದು ಗೆಳತಿಗೆ ಕೈತುತ್ತು ಕೊಟ್ಟಳು. ಗೆಳತಿಯ ಕೈತುತ್ತು ತಿನ್ನುತ್ತಿದ್ದ ಸೀತಾ ಸ್ವಲ್ಪ ಹೊತ್ತು ಎಲ್ಲ ಗೊಂದಲಗಳನ್ನು ಮರೆತು ಬಿಟ್ಟಳು. ಮರುದಿನ ಕೆಲಸಕ್ಕೆ ರಿಸೈನ್ ಮಾಡಲು ಇರುವ ಎಲ್ಲ ಪ್ರೊಸೀಜರ್ ಮುಗಿಸಿದ ಸೀತಾ ಬೇಜಾರಿನಲ್ಲಿ ಕುಳಿತಿದ್ದಳು. ಅವಳು ಕೆಲಸ ಬಿಡುವ ವಿಷಯ ತಿಳಿದ ಸಹೋದ್ಯೋಗಿಗಳೆಲ್ಲ ಯಾಕೆ ಏನು ಎಂದು ವಿಚಾರಿಸತೊಡಗಿದರು. ಎಲ್ಲರಿಗೂ ಪರ್ಸನಲ್ ಪ್ರಾಬ್ಲಮ್ ಎಂದು ಉತ್ತರಿಸಿದಳು. ಅದರಲ್ಲಿ ಮದುವೆಯಾದ ಮಹಿಳೆಯರು ಅವಳ ಮಾತಿನ ಸೂಕ್ಷ್ಮ ಅರಿತು, ಮದುವೆ ಗೊತ್ತಾಯ್ತಾ, ಮದುವೆ ನಂತರ ಕೆಲಸಕ್ಕೆ ಹೋಗಬಾರದು ಅಂತ ಹೇಳಿದ್ದಾರಾ ಎಂದು ಪ್ರಶ್ನಿಸಿ, ನೋಡು ಸೀತಾ, ನಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಯಾವತ್ತೂ ಹೋಗಬಾರದು. ನಮ್ಮನ್ನು ಇಷ್ಟಪಡೋರಿಗೆ ನಾವು ಏನೇ ಮಾಡಿದರೂ ಇಷ್ಟ ಆಗುತ್ತೆ, ಅವರು ನಿರ್ಬಂಧನೆ ಹಾಕಲ್ಲ. ಇದು ನಿನ್ನ ಜೀವನ, ಚೆನ್ನಾಗಿ ಯೋಚಿಸು ಎಂದು ಸಲಹೆ ನೀಡಿದರು. ಅವರ ಮಾತು ಕೇಳಿ ಸೀತಾ ಪೂಜಾ ಕಡೆ ತಿರುಗಿ ನೋಡಿದಳು. ಅವಳು ಸಹ ಕೇಳಿಸಿಕೊ, ಯೋಚನೆ ಮಾಡು ಎಂದು ಹೇಳಿದಳು. ಸಂಜೆ ಹೊರಡುವ ಸಮಯದಲ್ಲಿ ಪೂಜಾಗೆ ಅರ್ಜೆಂಟ್ ಕೆಲಸ ಬಂದಿತು. ನೀನು ಹೋಗಿರು ಸೀತಾ, ನಾನು ಬರ್ತೀನಿ ಎಂದು ಹೇಳಿದ ಗೆಳತಿಯ ಮಾತಿಗೆ ತಲೆಯಾಡಿಸಿ ಆಚೆ ಬಂದಳು ಸೀತಾ. ಮದುವೆಯ ಬಗ್ಗೆ, ತಂದೆಯ ಮಾತಿನ ಬಗ್ಗೆ ಯೋಚನೆ ಮಾಡುತ್ತಾ ಬರುತ್ತಿದ್ದವಳು ಸೀತಾ ಎಂಬ ಕೂಗು ಕೇಳಿ ಅಲ್ಲೇ ನಿಂತಳು. ಆ ಧ್ವನಿ ಅವಳಿಗಲ್ಲದೆ ಇನ್ಯಾರಿಗೆ ಪರಿಚಯವಿರಲು ಸಾಧ್ಯ? ವರ್ಷಗಳ ನಂತರ ಆ ಧ್ವನಿ ಕೇಳುತ್ತಿರುವ ಅವಳಿಗೆ ತನ್ನ ಹೆಸರು ಎಷ್ಟು ಚೆನ್ನಾಗಿದೆ ಎಂದು ಅನಿಸಿದ್ದಂತೂ ಸುಳ್ಳಲ್ಲ. ಸೀತಾ, ನೀನೇನು ಇಲ್ಲಿ? ಬಾ, ಡ್ರಾಪ್ ಮಾಡ್ತೀನಿ, ಮಳೆ ಬರುವ ಹಾಗೆ ಇದೆ ಎಂದು ಕರೆದವರನ್ನು ಕ್ಷಣಕಾಲ ನೋಡಿದವಳು ಒಂದು ಅಕ್ಷರವೂ ಮರು ಮಾತನಾಡದೆ ಕಾರತ್ತಿ ಕುಳಿತಳು.
ಕಾರಲ್ಲಿ ಕುಳಿತ ಸೀತಾಳನ್ನು ಕಂಡು ಮುಗುಳ್ನಕ್ಕವನು ಪಕ್ಕದಲ್ಲಿ ಕುಳಿತು ಕಾರ್ ಸ್ಟಾರ್ಟ್ ಮಾಡಿದನು. ಅವನನ್ನೇ ರೆಪ್ಪೆ ಮುಚ್ಚದೆ ನೋಡುತ್ತಿದ್ದಳು ಸೀತಾ. ಹೇಗಿದ್ದೀಯ ಸೀತಾ? ನೋಡಿದ್ಯಾ, ನಾನಾಗಿ ನಿನ್ನ ಹುಡುಕಿ ಬರಲಿಲ್ಲ, ದೇವರೇ ನಮ್ಮಿಬ್ಬರನ್ನು ಭೇಟಿ ಮಾಡಿಸಿದ್ದು. ನಾನು ಹೇಳಿರಲಿಲ್ವ ನನ್ನ ಎಂದು ಹೇಳುತ್ತಿದ್ದವನ ಮಾತನ್ನು ಅರ್ಧಕ್ಕೆ ತಡೆದವಳು ನಿಮ್ಮ ವೈಫ್ ಎಲ್ಲಿ ಎಂದು ಪ್ರಶ್ನಿಸಿದಳು. ಅವಳ ಮಾತಿಗೆ ತಟ್ಟನೆ ಬ್ರೇಕ್ ಹಾಕಿದವನು, ವೈಫ್? ನನಗೆ ಮದುವೆ ಆಗಿಲ್ಲ ಸೀತಾ, ನಾನು ಬಂದಿದ್ದೆ 3 ದಿನಗಳ ಹಿಂದೆ. ನನ್ನ ಅತ್ತಿಗೆ ತಂಗಿಗೆ ಮದುವೆ ಆಯಿತು, ಅವರ ಮದುವೆಗೆ ಬಂದಿರಲಿಲ್ಲ, ಸೊ ವಿಶ್ ಮಾಡೋಕೆ ಅಂತ ಬೆಂಗಳೂರಿಗೆ ಬಂದಿದ್ದು ಎಂದು ವಿವರಿಸಿದವನು ಮತ್ತೆ ಕಾರ್ ಸ್ಟಾರ್ಟ್ ಮಾಡಿದನು. ಅಂದರೆ ಇವರಿಗೆ ಮದುವೆ ಆಗಿಲ್ಲ, ನಿನ್ನೆ ನೋಡಿದ್ದು ಇವರ ಅತ್ತಿಗೆ ತಂಗಿನ? ಓ ಮೈ ಗಾಡ್! ಅಯ್ಯೋ ಸೀತಾ, ನಿನಗೆ ಬುದ್ಧಿ ಇಲ್ಲ ಕಣೆ. ನಿನ್ನೆ ಎಲ್ಲ ಇವರ ಕಣ್ಣಿಗೆ ಕಾಣಿಸಿಕೊಳ್ಳಬಾರದು ಅಂದ್ಕೊಂಡು ಇವತ್ತು ಇವರ ಕಾರಲ್ಲೇ ಹತ್ತಿ ಕೂತಿದ್ದೀಯಲ್ಲ, ಬುದ್ಧಿ ಎಲ್ಲಿ ಹೋಗಿತ್ತು ನಿಂಗೆ ಎಂದು ಮನದಲ್ಲಿ ತನಗೆ ಬೈದುಕೊಂಡವಳು ಕಾರ್ ನಿಲ್ಲಿಸಿ ಎಂದಳು. ಇಲ್ಲ ಸೀತಾ, ನಿಲ್ಲಿಸಲ್ಲ. ತುಂಬ ದಿನ ಅಲ್ಲ, ವರ್ಷಗಳಿಂದ ಬಾಕಿ ಉಳಿದಿರೋ ಮಾತುಗಳು ಇದೆ, ನಿನ್ನ ಜೊತೆ ಮಾತನಾಡಬೇಕು ಎಂದವನು ಮುಂದುವರೆದು, ಸೀತಾ, ಅಂದು ಇಂದು ಎಂದೆಂದು ನಾನು ಹೇಳುವ ಮಾತು ಒಂದೇ, ಅದು ನಿನಗೂ ಗೊತ್ತಿದೆ. ಅದಕ್ಕೆ ಸಾಕ್ಷಿ ಇವತ್ತಿನ ನಮ್ಮ ಭೇಟಿ. ನಿಜವಾಗಲೂ ಇಷ್ಟು ವರ್ಷದಲ್ಲಿ ನನ್ನ ನಿರ್ಧಾರ ಬದಲಾಗಿಲ್ಲ, ಬದಲಾಗಲ್ಲ ಕೂಡ. ಇವತ್ತು ನೀನು ಹೀಗೆ ಸಿಗ್ತೀಯಾ ಅಂತ ಅಂದುಕೊಂಡಿರಲಿಲ್ಲ, ಆದರೆ ಸಿಗ್ತೀಯಾ ಅನ್ನೋ ನಂಬಿಕೆ ಇತ್ತು ಎಂದವನು ಹೇಳುತ್ತಿದ್ದರೆ ಅದೆಂಥ ನಂಬಿಕೆ ಇವರದು? ನಾನು ಇವರೊಟ್ಟಿಗೆ ಹೇಗೆ ನಡೆದುಕೊಂಡರೂ ಇವರ ನಿರ್ಧಾರ ಬದಲಾಗುತ್ತಿಲ್ಲವಲ್ಲ ಎಂದುಕೊಂಡವಳು ಅವನ ಮುಂದಿನ ಮಾತಿಗೆ ಅವಕಾಶ ಕೊಡದಂತೆ ನನಗೆ ಮದುವೆ ಗೊತ್ತಾಗಿದೆ ಎಂದು ಬಿಟ್ಟಳು. ಏನು? ಅಕ್ಷರಶಃ ಕಿರುಚಿದನು ಅವನು. ಹೌದು, ನನಗೆ ಮದುವೆ ಗೊತ್ತಾಗಿದೆ, ಮನೆಯವರೆಲ್ಲ ಒಪ್ಪಿದ್ದಾರೆ ಎಂದು ಆಚೆ ಕಡೆ ನೋಡುತ್ತಾ ನುಡಿದಳು. ಮನೆಯವರು ಒಪ್ಪಿದ್ದಾರೆ, ನೀನು? ನಿನಗೆ ಇಷ್ಟನಾ? ನೀನು ಒಪ್ಪಿದ್ದೀಯಾ? ಹೇಳು ಸೀತಾ ಎಂದು ಪ್ರಶ್ನಿಸಿದವನು ಅವಳ ಮುಖ ನೋಡಿದನು. ಅವನ ಮಾತಿಗೆ ಗಲಿಬಿಲಿಯಾದವಳು ಸ್ವಲ್ಪ ತಡವರಿಸಿ, ಒಪ್ಪಿಗೆ ಇದೆ, ಅವರೆಂದರೆ ನನಗೆ ತುಂಬ ಇಷ್ಟ ಎಂದಳು. ಹೋ, ಅವರ ಹೆಸರು ಎಂದು ಮರುಪ್ರಶ್ನಿಸಿದವನು ಅವಳ ಮುಖಭಾವ ಗಮನಿಸುತ್ತಿದ್ದನು. ತರಂಗ್ ಎಂದು ಹೇಳಿ ಅವನ ಕಡೆ ತಿರುಗಿದಳು. ಅವನ ಮುಖದಲ್ಲಿ ಸುಂದರವಾದ ಮುಗುಳ್ನಗೆ ಜಾಗ ಪಡೆದಿತ್ತು. ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು ಸೀತಾ, ಮದುವೆ ಗೊತ್ತಾಗಿದೆ, ಇನ್ನೂ ಆಗಿಲ್ವಲ್ಲ ಎಂದನು. ಅವನ ಮಾತು ಕೇಳಿ ಇದೇನು ಹೇಳ್ತಾ ಇದ್ದಾರೆ ಇವರು ಎಂಬಂತೆ ಅವನ ಮುಖ ನೋಡಿದಳು. ಆಗ ನೀನು ಹೇಳಿದೆ, ನಾನು ಇಲ್ಲಿಯವರೆಗೂ ಕಾಯ್ದೆ, ಈಗಲೂ ನೀನು ಮನಸ್ಸಿನಲ್ಲಿ ಇರುವುದನ್ನು ಹೇಳುತ್ತಿಲ್ಲ, ಈಗ ಹೇಳು. ನಾನು ಇವತ್ತು ಸಂಜೆ ಊರಿಗೆ ಹೋಗ್ತಾ ಇದ್ದೀನಿ, ನಾನಾಗಿ ನಿನ್ನ ಹುಡುಕಿ ಬರುವುದಿಲ್ಲ, ಆದರೂ ನಾವಿಬ್ಬರು ಭೇಟಿ ಆಗ್ತೀವಿ, ಇದು ನನ್ನ ನಂಬಿಕೆ ಮತ್ತು ನನಗೆ ಇನ್ನೊಂದು ಪರೀಕ್ಷೆ, ನಮ್ಮ ಭೇಟಿ ಮುಂದೆ ನಮ್ಮ ಜೀವನ ನಿರ್ಧರಿಸುತ್ತೆ ಎಂದು ಹೇಳಿ ಕಾರ್ ನಿಲ್ಲಿಸಿದನು. ಇವರಿಗೆ ಬೇಜಾರೇ ಆಗಲ್ವಾ, ಎಷ್ಟು ನಂಬಿಕೆ ಇದೆ ಇವರಿಗೆ ಎಂದು ಯೋಚಿಸಿದವಳು, ಇನ್ನೆಲ್ಲಿಂದ ಭೇಟಿ ಆಗೋದು, ನಾಳೆ ಸಂಜೆಯೇ ಊರಿಗೆ ಹೋಗಿಬಿಡ್ತೀನಿ, ಇವರಿಗೆ ನಮ್ಮ ಊರ ಬಗ್ಗೆ ಗೊತ್ತಿಲ್ಲ, ಇವರು ಅಂದ್ಕೊಂಡಿದ್ದು ಏನೂ ನಡೆಯಲ್ಲ. ಸೀತಾ, ನೀನು ಆರಾಮಾಗಿ ಇರು, ಮನಸ್ಸು ನಿನ್ನ ಹಿಡಿತದಲ್ಲಿ ಇರಲಿ ಎಂದು ಮನಸ್ಸಿನಲ್ಲಿ ಮಂಥನ ನಡೆಸುತ್ತಿದ್ದವಳನ್ನು ಎಚ್ಚರಿಸಿದನು ಅವನು. ಎಲ್ಲಿ ಕಳೆದು ಹೋಗಿದ್ದೀಯಮ್ಮ, ಮನೆ ದಾರಿ ಹೇಳು ಎಂದು ಮೃದುವಾಗಿ ಕೇಳಿದನು. ಅವನ ಸ್ವರ ಹೇಗಿತ್ತು ಎಂದರೆ ಎಂಥವರಾದರೂ ಅವನ ಧ್ವನಿ ಕೇಳಿ ಮಂತ್ರಮುಗ್ಧರಾಗಿ ಬಿಡುತ್ತಾರೆ, ಅಷ್ಟು ಕಾಳಜಿ ತುಂಬಿತ್ತು ಅವನ ಧ್ವನಿಯಲ್ಲಿ. ನಾನು ಇಲ್ಲೇ ಇಳಿತೀನಿ ಎಂದು ಇಳಿಯಲು ನೋಡಿದಳು.
ಇರಮ್ಮ, ನಾನೇನು ಮನೆಯವರೆಗೂ ಬರಲ್ಲ, ಬಸ್ ಸ್ಟಾಪ್ವರೆಗೂ ಬರ್ತೀನಿ ಎಂದವನು ಕಾರ್ ಚಲಾಯಿಸುತ್ತಾ, ನಾನು ಕರೆದ ತಕ್ಷಣ ಕಾರ್ ಹತ್ತಿದೆ ಅಲ್ಲ, ನನ್ನ ಮರೆತಿಲ್ಲ ಅಂತ ಆಯಿತು. ನಿಜ ಹೇಳು, ಪ್ರೀತಿ ಇಲ್ಲದೆ ನನ್ನ ಜೊತೆ ಒಂದು ಮಾತು ಆಡದೆ ಬರೋಕೆ ಒಪ್ಪಿದ್ದೀಯ ಎಂದು ಕೇಳಿದನು. ಮಳೆ ಬರೋ ಥರ ಇತ್ತಲ್ಲ ಅದಕ್ಕೆ ಎಂದವಳ ಕಂಡು ನಸುನಗುತ್ತಾ, ಇರಲಿ ಬಿಡಮ್ಮ, ನೀನು ನಿಜ ಹೇಳಲ್ಲ, ಬಸ್ ಸ್ಟಾಪ್ ಬಂತು ನೋಡು ಎಂದನು. ಇಳಿಯುತ್ತಿದ್ದವಳ ಕೈ ಹಿಡಿದು ಮತ್ತೆ ಹೇಳ್ತಾ ಇದ್ದೀನಿ, ಈ ನನ್ನ ಪ್ರೀತಿಗೆ ನೀ ಮನಸೋಲಲೇಬೇಕು, ಮತ್ತೆ ಭೇಟಿಯಾಗೋಣ ಎಂದು ಹೇಳಿ ಕೈ ಬಿಟ್ಟನು. ಅವನ ಕಣ್ಣಲ್ಲಿ ಇದ್ದ ವಿಶ್ವಾಸ ಒಂದು ಕ್ಷಣ ಅವಳ ಹೃದಯ ಬಡಿತವನ್ನು ಹೆಚ್ಚಿಸಿತು. ಏನು ಮಾತನಾಡದೆ ಇಳಿದವಳನ್ನು ಕಂಡು, ಈ ಬಾರಿ ಪರೀಕ್ಷೆಯನ್ನು ತಗೊಂಡಿರೋದು ಪಕ್ಕ ಪಾಸಾಗ್ತೀನಿ, ಬಾಯ್ ಸೀತಾ, ಟೇಕ್ ಕೇರ್ ಎಂದು ಹೋದನು. ಅವನ ಬಗ್ಗೆ ಯೋಚಿಸುತ್ತಾ ಮನೆ ಕಡೆ ಹೊರಟವಳಿಗೆ ಬರುತ್ತಿರುವ ಮಳೆಯ ಕಡೆ ಗಮನವಿಲ್ಲ. ತಲೆ ತುಂಬ ಅವನದೇ ಯೋಚನೆ. ನಿನ್ನೆ ಅವನನ್ನು ನೋಡಿದಾಗ ಅವರ ಕಣ್ಣಿಗೆ ಕಾಣಿಸಿಕೊಳ್ಳಬಾರದು ಎಂದುಕೊಂಡವಳು ಇಂದು ಅವನನ್ನು ನೋಡಿದಾಗ ತನ್ನ ಯೋಚನೆಯನ್ನು ಮರೆತೇ ಬಿಟ್ಟಿದ್ದಳು. ತನ್ನ ವರ್ತನೆಯ ಬಗ್ಗೆ ಯೋಚಿಸುತ್ತಲೇ ಮನೆ ತಲುಪಿದಳು. ಏ, ಏನಾಗಿದೆ ನಿನಗೆ? ನನಗಿಂತ ಮುಂಚೆ ಆಫೀಸ್ ಬಿಟ್ಟವಳು ಈಗ ಬರ್ತಾ ಇದ್ದೀಯಾ? ಅದು ಅಲ್ಲದೆ ಮಳೆಯಲ್ಲಿ ನೆನೆದು ಬರ್ತಾ ಇದ್ದೀಯಾ, ಬುದ್ಧಿ ಇಲ್ಲವೇನೆ ಎಂದು ಗೆಳತಿಯನ್ನು ವಿಚಾರಿಸಿಕೊಳ್ಳುತ್ತಿದ್ದಳು ಪೂಜಾ. ಏನಿಲ್ಲ ಕಣೆ ಎಂದು ನೀರಸವಾಗಿ ಹೇಳಿದ ಗೆಳತಿಯ ಕಂಡು ತಲೆ ಕೊಡವಿದಳು. ಪೂಜಾ, ನಾಳೆನೇ ಊರಿಗೆ ಹೋಗೋಣ ಬೇಡಿಕೆ ಧ್ವನಿಯಲ್ಲಿ ಕೇಳಿದಳು ಸೀತಾ. ಯಾಕೆ? ನಾಳೆ ಕೆಲಸ ಮುಗಿಸಿ ಪ್ಯಾಕ್ ಮಾಡಿಕೊಂಡು ಹೋಗೋ ಅಷ್ಟರಲ್ಲಿ ರಾತ್ರಿಯಾಗುತ್ತೆ, ನಾಡಿದ್ದು ಹೋಗೋಣ ಬಿಡು ಎಂದವಳ ಕಂಡು, ನಾನು ಎಲ್ಲ ಪ್ಯಾಕ್ ಮಾಡ್ತೀನಿ ಸರಿನಾ, ನಾಳೆನೇ ಹೋಗೋಣ ಪ್ಲೀಸ್ ಎಂದಳು. ಅವಳ ಮಾತಿಗೆ ಸರಿ ಎಂದು ತಲೆಯಾಡಿಸಿದಳು ಪೂಜಾ. ಸೀತಾ, ಸಂಜೆಯಿಂದ ಏನಾಗಿದೆ ನಿನಗೆ? ಬಟ್ಟೆ ಪ್ಯಾಕ್ ಮಾಡುತ್ತಿದ್ದವಳನ್ನು ಪ್ರಶ್ನಿಸಿದಳು ಪೂಜಾ. ಏನಿಲ್ಲ, ಮನೆಯವರನ್ನೆಲ್ಲ ನೋಡಬೇಕು ಅನ್ನಿಸ್ತಾ ಇದೆ ಎಂದು ಆರಿಕೆಯ ಉತ್ತರ ಕೊಟ್ಟಳು. ಸಂಧ್ಯಾ ಅಕ್ಕನ ಧೈರ್ಯ ಮೆಚ್ಚಲೇಬೇಕು ಎಂದ ಪೂಜಾಳನ್ನು ತಲೆ ಎತ್ತಿ ನೋಡಿ, ಹೌದು, ಈಗ ತುಂಬ ಖುಷಿಯಾಗಿ ಇದ್ದಾಳೆ ಎಂದು ಮುಗುಳ್ನಕ್ಕಳು ಸೀತಾ. ಆ ಧೈರ್ಯ ಎಲ್ಲರಿಗೂ ಇರಲ್ಲ ಎಂದು ಒಗಟಾಗಿ ಹೇಳಿ ಮಲಗಿದಳು ಪೂಜಾ. ಮಲಗಿದ ಸೀತಾಳ ಬಳಿ ನಿದ್ದೆ ಸುಳಿಯಲಿಲ್ಲ. ಅವರು ಸ್ವಲ್ಪ ಬದಲಾಗಿದ್ದಾರೆ, ಮೊದಲಿನ ಥರ ಇಲ್ಲ, ಸ್ವಲ್ಪ ಚೇಂಜ್ ಆಗಿದ್ದಾರೆ. ನಾನು ಬದಲಾಗಿಲ್ಲವಾ? ನೋಡಿದ ತಕ್ಷಣ ಗೊತ್ತಾಗುತ್ತಾ ಎಂದು ಯೋಚಿಸಿ ಮತ್ತೆ ಅಲ್ಲಿಗೆ ನಿಲ್ಲಿಸಿದವಳು ಮುಂದೆ, ಅವರು ಹೇಳಿದ ಹಾಗೆ ಮತ್ತೆ ಭೇಟಿಯಾದರೆ? ಇಲ್ಲ ಇಲ್ಲ, ಹಾಗೆಲ್ಲ ಆಗಲ್ಲ, ನಾಳೆನೇ ಊರಿಗೆ ಹೋದರೂ ಮುಗೀತು ಅಷ್ಟೆ. ಅವರಿಗೆ ನಮ್ಮ ಊರಿನ ಬಗ್ಗೆ ಗೊತ್ತಿಲ್ಲ. ಆಮೇಲೆ ಹಬ್ಬಕ್ಕೆ ತರಂಗ್ ಅವರು ಬಂದರೆ ಅಪ್ಪ ಆದಷ್ಟು ಬೇಗ ಮದುವೆ ಗೊತ್ತು ಮಾಡ್ತಾರೆ. ಮದುವೆ ಆದ ಮೇಲೆ ಕೆಲಸನೂ ಇಲ್ಲ, ಎಂಥದ್ದೂ ಇಲ್ಲ, ಮತ್ತೆ ಇಲ್ಲಿಗೆ ಬರುವುದೂ ಇಲ್ಲ ಅಷ್ಟೇ ಎಂದು ಸಮಾಧಾನ ಮಾಡಿಕೊಂಡವಳು ಆದರೂ ಎಂಬ ಆಲೋಚನೆ ಬಂದ ತಕ್ಷಣ ದಿಗಿಲುಗೊಂಡಳು. ಹೀಗೆ ಯೋಚಿಸುತ್ತಾ ಕಣ್ಣು ಮುಚ್ಚಿದವಳಿಗೆ ನಿದ್ರೆ ಆವರಿಸಿತು. ಮರುದಿನ ಆಫೀಸ್ಗೆ ಹೋಗಿ ಎಲ್ಲ ಕೆಲಸ ಮುಗಿಸಿ ಎಲ್ಲರಿಗೂ ತಿಳಿಸಿ ಮಧ್ಯಾಹ್ನವೇ ಹೊರಟು ಬಂದರು ಸೀತಾ ಮತ್ತು ಪೂಜಾ. ರಾತ್ರಿ ಪೂಜಾ ಹೇಳಿದಂತೆ ಅವರನ್ನು ಭೇಟಿಯಾಗಲು ಬಂದಿದ್ದರು ರಾಧಾ ಆಂಟಿ. ಬಹಳ ದಿನಗಳ ನಂತರ ಅವರನ್ನು ಭೇಟಿ ಮಾಡಿದವರು ಖುಷಿಯಿಂದ ಮಾತನಾಡಿಸಿದರು. ಏನು ಆಂಟಿ, ತುಂಬ ದಿನಗಳ ನಂತರ ನಮ್ಮನ್ನು ನೆನಪು ಮಾಡಿಕೊಂಡಿದ್ದೀರಾ ಎಂದು ಪ್ರಶ್ನಿಸಿದ ಪೂಜಾಗೆ, ನಿಮ್ಮನ್ನು ಮರೆಯೋಕೆ ಆಗುತ್ತಾ, ನನ್ನ ಮಕ್ಕಳಿದ್ದಂಗೆ ನೀವು ಎಂದವರು ಬ್ಯಾಗ್ನಿಂದ ಕೆಲವು ವಸ್ತುಗಳನ್ನು ತೆಗೆದು, ಸೀತಾ, ಇದು ನಿನಗೆ ಮನೆಗೆ ಬಂದ ತಕ್ಷಣ ತಾತ ಕೊಟ್ಟರು. ತುಂಬ ಜೋಪಾನವಾಗಿ ಇಟ್ಟಿದ್ದರು. ಎಷ್ಟು ವರ್ಷ ಎಂದು ಅವಳ ಕೈಗೆ ಕೊಟ್ಟರು. ಅದನ್ನು ತೆಗೆದು ನೋಡದೆ ಅವರ ಜೊತೆ ಮಾತನಾಡುತ್ತಿದ್ದವರು ತುಂಬ ವಿಷಯಗಳ ಬಗ್ಗೆ ಮಾತನಾಡಿದರು. ಅವರೇ ಮುಂದುವರೆದು ಮತ್ತೆ ಮದುವೆ ಏನಾದರೂ ಎಂದು ಕೇಳಿದರು. ಹಾ ಆಂಟಿ, ಇವಳಿಗೆ ಗೊತ್ತಾಗಿದೆ, ನಾನು ಇಷ್ಟು ಬೇಗ ಹಳ್ಳಕ್ಕೆ ಬೀಳಲ್ಲ ನಕ್ಕಳು ಪೂಜಾ. ಹುಡುಗನ ಬಗ್ಗೆ ವಿಚಾರಿಸಿದವರು ಸೀತಾ ಒಂದು ನಿಮಿಷ ಎಂದು ಪಕ್ಕಕ್ಕೆ ಕರೆದು ಏನು ಹೇಳಿದರು. ಆ ರೀತಿ ಹುಡುಗ ಸಿಗಬೇಕು ಅಂದರೆ ಪುಣ್ಯ ಮಾಡಿರಬೇಕು, ಯೋಚನೆ ಮಾಡು ಎಂದು ಹೇಳಿದರು. ಅವರ ಮಾತು ಕೇಳಿ ಯೋಚನೆಗೆ ಬಿದ್ದಳು ಸೀತಾ. ಸರಿನಮ್ಮ, ನಾನು ಬರ್ತೀನಿ, ಮತ್ತೆ ಸಿಗೋಣ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಹೊರಟರು. ರಾಧಾ ಅವರನ್ನು ಕಳುಹಿಸಿಕೊಟ್ಟು ಮನೆಗೆ ಬಂದು ಊರಿಗೆ ಹೋಗಲು ತಯಾರಿ ನಡೆಸಿದರು ಗೆಳತಿಯರು. ಏನಿದೆ ಇದರಲ್ಲಿ ಎನ್ನುತ್ತಾ ರಾಧಾ ಕೊಟ್ಟ ಬಾಕ್ಸ್ ಓಪನ್ ಮಾಡಿದಳು ಪೂಜಾ. ಅದರಲ್ಲಿ ಇದ್ದಿದ್ದು ಲೆಟರ್ಗಳು ಮತ್ತು ಕೆಲವು ಕಾದಂಬರಿ ಪುಸ್ತಕಗಳು. ಎಲ್ಲವನ್ನು ನೋಡಿದವಳು ಲೆಟರ್ ಓಪನ್ ಮಾಡಬೇಕು ಎಂದುಕೊಂಡು ಮತ್ತೆ ಯೋಚಿಸಿ, ಇದು ನಿನಗೆ ಬಂದಿರೋದು ಅಂತ ಗೊತ್ತು ತಾನೆ ಎಂದು ಸೀತಾಳ ಕೈಗೆ ಕೊಟ್ಟಳು. ಆ ಎಲ್ಲ ಉಡುಗೊರೆಗಳು ಬಂದಿದ್ದು ಪ್ರತಿ ವರ್ಷ ಫೆಬ್ರವರಿ 14ನೇ ತಾರೀಕಿನಂದು. ಎಲ್ಲ ಪತ್ರಗಳನ್ನು ಓದಲು ತೆರೆದವಳು ಓದದೆ ಕೊನೆಯಲ್ಲಿ ನೋಡಿದಳು. ಎಲ್ಲದರಲ್ಲೂ ಕೊನೆಗೆ ಇದ್ದಿದ್ದು ಒಂದೇ ಸಾಲು, ಅದು ನಿನಗೆ ನಾ ಮನಸೋತೆ ಎಂದು. ನಿನ್ನೆಯಿಂದ ಹೀಗೆ ಇದ್ದೀಯಾ? ನಿನ್ನೆ ಯಾಕೆ ಲೇಟಾಗಿ ಬಂದೆ? ಮಳೆಯಲ್ಲಿ ಯಾಕೆ ನೆನೆದೆ? ಏನೂ ಕೇಳಲ್ಲ ನಾನು. ಆದರೆ ಒಂದು ಮಾತ್ರ ಹೇಳಬಲ್ಲೆ ಸೀತಾ, ನಿನಗೆ ಬುದ್ಧಿ ಇಲ್ಲ. ಮನಸ್ಸು ಬಿಚ್ಚಿ ಮಾತನಾಡು, ನಿನಗೂ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಇಷ್ಟ ಇದ್ದರೆ ಹೇಳಬಹುದು, ಇಲ್ಲಾಂದರೆ ಓಕೆ, ಬಾ, ಲೇಟ್ ಆಗುತ್ತೆ ಎಂದು ಎಲ್ಲವನ್ನೂ ಅವಳ ಬ್ಯಾಗ್ ಒಳಗೆ ಹಾಕಿ ಅವಸರಿಸಿದಳು. ಅವಳ ಮಾತಿಗೆ ತಲೆಯಾಡಿಸಿ ಆಚೆ ಬಂದು ನಿಂತಳು. ಮನೆ ಬೀಗ ಹಾಕಿ ಓನರ್ ಮನೆಗೆ ಹೋದ ಪೂಜಾ ಅವರಿಗೆ ಮತ್ತೆ ಬರುವುದು ತಡವಾಗುತ್ತೆ, ಊರಲ್ಲಿ ಹಬ್ಬ ಇದೆ ಎಂದು ಹೇಳಿ ಬಂದಳು. ಮನೆ ಮುಂದೆ ಕೈಕಟ್ಟಿ ನಿಂತು ಯೋಚನೆಯಲ್ಲಿ ಮುಳುಗಿದ್ದ ಗೆಳತಿಯನ್ನು ಎಚ್ಚರಿಸಿ ಕರೆದುಕೊಂಡು ಹೊರಟಳು. ಬಸ್ ನಿಲ್ದಾಣಕ್ಕೆ ಬಂದವರು ಮೊದಲೇ ಬುಕ್ ಮಾಡಿದ ಬಸ್ ಹತ್ತಿ ಕುಳಿತರು. ಅನ್ಯಮನಸ್ಕಳಾಗಿ ಕುಳಿತಿದ್ದ ಸೀತಾಳನ್ನು ನೋಡಿ ತಾನೇ ಮನೆಯವರಿಗೆ ಕರೆ ಮಾಡಿ ಊರಿಗೆ ಬರುತ್ತಿರುವುದಾಗಿ ತಿಳಿಸಿದಳು. ಕರೆ ತುಂಡರಿಸಿ, ಸೀತಾ ಜಾಸ್ತಿ ಯೋಚನೆ ಮಾಡಬೇಡ, ಮಲ್ಕೋ, ಇನ್ನೂ ಕಾಲ ಮಿಂಚಿಲ್ಲ, ತುಂಬ ಟೈಮ್ ಇದೆ ಎಂದು ಸೀಟಿಗೊರಗಿ ಕಣ್ಣು ಮುಚ್ಚಿದಳು ಪೂಜಾ. ಅವಳ ಕಡೆ ನೋಡಿ ಕಿಟಕಿ ತೆರೆದು ಕುಳಿತ ಸೀತಾ, ಏನಾಗ್ತಿದೆ ನನಗೆ? ಯಾಕೆ ನನಗೆ ಹೀಗೆ ಆಗುತ್ತೆ? 7 ವರ್ಷ, ಸತತ 7 ವರ್ಷ ಒಂದು ಹುಡುಗಿಗಾಗಿ ಕಾಯುವವರು ಇರ್ತಾರಾ? ಅದು ವರ್ಷಕ್ಕೆ 2-3 ಬಾರಿ ಬ್ರೇಕಪ್ ಮಾಡಿಕೊಳ್ಳುವ ಈ ಕಾಲದಲ್ಲಿ ಪ್ರೀತಿ ಪ್ರೇಮ ಎಲ್ಲ ಫ್ಯಾಷನ್ ಆಗಿದೆ ಈಗಿನ ಕಾಲದಲ್ಲಿ. ನಿಜವಾದ ಪ್ರೀತಿ ಅಂತ ಎಲ್ಲ ಇರಲ್ಲ ಅಂದ್ಕೊಂಡಿದ್ದೆ ನಾನು. ದೂರ ಇದ್ದರೆ ಎಂಥವರನ್ನಾದರೂ ಮರೆಯಲು ಸಾಧ್ಯ ಎಂದು ಭಾವಿಸಿದ್ದೆ. ಪ್ರತಿ ಸಲ ನಾನು ಯೋಚನೆ ಮಾಡಿ ಅಂದುಕೊಳ್ಳುವುದೇ ಒಂದು, ಆಗೋದೇ ಇನ್ನೊಂದು. ದೇವರೇ, ನೀನೇ ಕಾಪಾಡು. ಅವರ ಪ್ರೀತಿಯ ಪರಿಚಯ ಏನು ಹೇಳಬೇಕು ನನಗೆ ತಿಳಿಯುತ್ತಿಲ್ಲ ಎಂದುಕೊಂಡು ನಿಟ್ಟುಸಿರು ಬಿಟ್ಟು ತಂಪು ಗಾಳಿಗೆ ಮುಖವೊಡ್ಡಿ ಕುಳಿತಳು. ನಿದ್ದೆ ಬಾರದೆ ಕುಳಿತ ಸೀತಾಳ ಮನ 7 ವರ್ಷಗಳ ಹಿಂದೆ ಹೋಯಿತು. ಹಿಂದೆ ಅಂದು ಮನೆಯಲ್ಲಿ ಎಲ್ಲರೂ ಗಂಭೀರವಾಗಿ ಕುಳಿತಿರುವ ರಂಗರಾಜು ಅವರ ಸುತ್ತ ನಿಂತಿದ್ದಾರೆ. ಅವರ ಮಾತು ಕೇಳಲು ಎಲ್ಲರೂ ಕಾಯುತ್ತಿದ್ದಾರೆ. ಮಾತನಾಡದೆ ಎಲ್ಲರನ್ನೂ ಒಂದು ಕ್ಷಣ ದಿಟ್ಟಿಸಿ ನೋಡಿ ಎದ್ದು ನಿಂತರು ರಂಗರಾಜು. ಅಲ್ಲಿ ಸೀತಾಳ ಓದಿನ ಕುರಿತು ಚರ್ಚೆ ನಡೆಯುತ್ತಿತ್ತು. 10ನೇ ತರಗತಿಯವರೆಗೂ ಅದೇ ಊರಿನಲ್ಲಿ ಓದಿದ ಸೀತಾ ಒಳ್ಳೆ ಅಂಕಗಳೊಂದಿಗೆ ಪಾಸಾಗಿದ್ದಳು. PUCಯನ್ನು ಪಕ್ಕದೂರಿನ ಕಾಲೇಜಿನಲ್ಲಿ ಓದಿದಳು. CETಯಲ್ಲಿ ರ್ಯಾಂಕ್ ಗಳಿಸಿದ ಸೀತಾಳನ್ನು MBA ಓದಿಸಬೇಕು ಎನ್ನುವುದು ಅಣ್ಣ ಸಾಗರ್ನ ಅಭಿಪ್ರಾಯವಾಗಿತ್ತು. ಚೆನ್ನಾಗಿ ಓದುತ್ತಾಳೆ, ಓದಲಿ ಎಂದು ಮನೆಯವರೆಲ್ಲ ಬಯಸುತ್ತಿದ್ದರೆ ಅವಳು MBA ಓದಬೇಕು ಎನ್ನುವ ತನ್ನ ಆಸೆಯನ್ನು ಮನದಲ್ಲೇ ಇಟ್ಟುಕೊಂಡು ಅಪ್ಪ ಹೇಳಿದ್ದನ್ನು ಓದುತ್ತೇನೆ ಎಂದು ಕುಳಿತು ಬಿಟ್ಟಿದ್ದಳು. ಗೆಳತಿಯ ಆಸೆ ತಿಳಿದಿರುವ ಪೂಜಾ ತನ್ನ ತಂದೆಯ ಮೂಲಕ ಅವಳ ತಂದೆಗೆ ಮನವೊಲಿಸುವ ಕಾರ್ಯ ನಡೆಸಿದರು. ನೋಡು ರಂಗ, ಪೂಜಾಗಿಂತ ಸೀತಾಗೆ ಮಾರ್ಕ್ಸ್ ಜಾಸ್ತಿ ಬಂದಿರುವುದು. ಅಂಥದರಲ್ಲಿ ನೀನ್ಯಾಕೆ ಹಠ ಮಾಡುತ್ತಿದ್ದೀಯಾ? ಇಬ್ಬರನ್ನು ಒಂದೇ ಕಾಲೇಜಿಗೆ ಕಳಿಸೋಣ, ಮಕ್ಕಳು ಓದಲಿ ಎಂದು ವಿಧ ವಿಧವಾಗಿ ಗೆಳೆಯನಿಗೆ ಬುದ್ಧಿ ಹೇಳಿದರು ಕುಮಾರ್. ಇಲ್ಲೇ ಇದ್ದು BA ಓದಲಿ ಎಂದು ಹಠ ಹಿಡಿದು ಕುಳಿತಿದ್ದ ರಂಗರಾಜು ಅವರ ಮನಗೆಳೆಯನ ಮಾತು ಕೇಳಿ ಸ್ವಲ್ಪ ಬದಲಾದಂತಿತ್ತು. ಮನೆಯವರನ್ನೆಲ್ಲ ಸೇರಿಸಿ ಅಭಿಪ್ರಾಯ ಕೇಳಿದರು. ಎಲ್ಲರೂ ಓದಲಿ ಇದ್ದರೆ ಸಾಗರ್ ಸ್ವಲ್ಪ ಮುಂದುವರೆದು, ನೋಡಿ ಚಿಕ್ಕಪ್ಪ, ಅವಳು ತನ್ನ ಆಸೆ ಕನಸುಗಳನ್ನು ಬಾಯಿ ಬಿಟ್ಟು ಹೇಳಲ್ಲ. ನನ್ನ ಪ್ರಕಾರ ಅವಳು BCom ಮಾಡಲಿ. ಬೆಂಗಳೂರು ತುಂಬ ದೂರ ಇಲ್ಲ, 3 ಗಂಟೆಯ ದಾರಿ ಅಷ್ಟೇ, ಯೋಚನೆ ಮಾಡಿ ಎಂದು ಹೇಳಿದನು. ಅವರ ಊರಿನಲ್ಲಿ BCom ಇರಲಿಲ್ಲ, BA ಮಾತ್ರ ಇತ್ತು. ಅದಕ್ಕೆ ನಿರ್ಧಾರ. ಎಲ್ಲರ ಮಾತನ್ನು ಅವಲೋಕಿಸಿದವರಿಗೆ ಮಗಳು ತನ್ನ ಇಷ್ಟವನ್ನು ಬಾಯಿ ಬಿಟ್ಟು ಹೇಳುವುದಿಲ್ಲ ಮತ್ತು ನಾನು ಹಾಕಿದ ಗೆರೆಯನ್ನು ದಾಟುವುದಿಲ್ಲ, ನನ್ನ ಇಷ್ಟವೇ ಅವಳ ಇಷ್ಟ ಎಂಬುದು ಸ್ಪಷ್ಟವಾಗಿ ಅರ್ಥವಾಗಿತ್ತು. ಈ ರೀತಿ ಇರುವ ಮಗಳ ಆಸೆಯನ್ನು ಚಿಗುಟಿ ಆಗುವುದು ಸರಿಯಲ್ಲ ಎಂದು ಯೋಚಿಸಿದವರು ಮಗಳ ಜೊತೆ ಸ್ವಲ್ಪ ಪ್ರತ್ಯೇಕವಾಗಿ ಮಾತನಾಡಿ ಕೆಲವು ವಿಷಯಗಳನ್ನು ಸ್ಪಷ್ಟಪಡಿಸಿದ ನಂತರ ತಮ್ಮ ನಿರ್ಧಾರವನ್ನು ತಿಳಿಸಲು ಮನೆಯವರನ್ನೆಲ್ಲ ಸೇರಿಸಿದ್ದರು. ಸೀತಾ ಅವಳ ಇಷ್ಟದ ಹಾಗೆ ಓದಲಿ. ಸಾಗರ್, ನಾಳೆನೇ ಕಾಲೇಜ್ ಬಗ್ಗೆ ಎಲ್ಲ ವಿಚಾರಿಸು, ಅಡ್ಮಿಷನ್ ಮಾಡಿ ಸಾಗರ್ಗೆ ಜವಾಬ್ದಾರಿಯೆಲ್ಲ ನಿಂದೆ ಎಂದು ಗಂಭೀರವಾಗಿ ಹೇಳಿದವರ ಮಾತು ಕೇಳಿ ಎಲ್ಲರಿಗೂ ಕುಣಿದು ಬಿಡುವಷ್ಟು ಸಂತೋಷವಾಗಿತ್ತು. ಅವರು ಹೊರಹೋಗುವವರೆಗೂ ಗಂಭೀರವಾಗಿ ನಿಂತಿದ್ದವರು ಅವರು ಹೊಸ್ತಿಲು ದಾಟಿದ್ದೇ ತಡ, ಸೀತಾ ಸೂಪರ್ ಹೊಡೆದ ಚಾನ್ಸ್ ಎಂದು ಕೂಗಿ ತಂಗಿಯನ್ನು ಹೊಗಳಿದ್ದರು. ಸಂಧ್ಯಾ ಮತ್ತು ಸಾಗರ್, ರೇಣುಕಾ ಅವರು ಮಗಳಿಗೆ ಸಿಹಿ ತಿನ್ನಿಸಿ ಖುಷಿಪಟ್ಟರೆ ಪೂಜಾ ಅಂತೂ ಕುಣಿದಾಡಿ ಬಿಟ್ಟಿದ್ದಳು. ಅದಾದ ನಂತರ ಕಾಲೇಜು ಬಗ್ಗೆ ಎಲ್ಲ ವಿಚಾರಿಸಿ ಸೀತಾ ಮತ್ತು ಪೂಜಾ ಇಬ್ಬರು ಅಡ್ಮಿಷನ್ ಮಾಡಿಸಿ ಹಾಸ್ಟೆಲ್ ವ್ಯವಸ್ಥೆ ಎಲ್ಲವನ್ನು ಮಾಡಿ ಬಂದನು ಸಾಗರ್. ಇಷ್ಟದ ಓದು ಓದುತ್ತಿರುವ ಖುಷಿ ಒಂದೆಡೆಯಾದರೆ ಮನೆಯವರಿಂದ ದೂರ ಇರಬೇಕಲ್ಲ ಎನ್ನುವ ದುಃಖ ಒಂದೆಡೆಯಾಗಿತ್ತು ಸೀತಾಗೆ. ಹುಟ್ಟಿದಾಗಿನಿಂದ ಮನೆ ಬಿಟ್ಟು ಒಂದು ದಿನವೂ ಇದ್ದವಳಲ್ಲ ಅವಳು. ಕುಟುಂಬವೇ ಅವಳಿಗೆ ಎಲ್ಲ.
ಅಂತೂ ಕಾಲೇಜ್ ಶುರುವಾಗಲು 2 ದಿನ ಉಳಿದಿತ್ತು. ಎಲ್ಲ ತಯಾರಿ ಮಾಡಿಕೊಂಡ ಗೆಳತಿಯರಿಬ್ಬರು ಒಂದು ದಿನ ಮುಂಚೆಯೇ ಹಾಸ್ಟೆಲ್ಗೆ ಬಂದರು. ಬರುವಾಗ ಮನೆಯವರ ಕಾಳಜಿಯ ಮಾತು, ಎಚ್ಚರಿಕೆ ನುಡಿಗಳಿಗೆ ಕಿವಿಯಾಗಿದ್ದವು. ಮನೆಯಿಂದ ದೂರ ಇರಬೇಕಲ್ಲ ಎಂಬುದನ್ನು ನೆನೆದೇ ಅಳು ಬಂದು ಬಿಟ್ಟಿತು ಸೀತಾಗೆ. ತುಂಬ ಸೂಕ್ಷ್ಮ ಮನಸ್ಥಿತಿ ಅವಳದು. ಎಲ್ಲರೂ ಸೇರಿ ಸಮಾಧಾನ ಮಾಡಿ ಹೊರಡಿಸುವಲ್ಲಿ ಯಶಸ್ವಿಯಾಗಿದ್ದರು. ಹೊರಡುವ ಮುನ್ನ ತಂದೆ ತಾಯಿ ಮತ್ತು ದೊಡ್ಡಪ್ಪ ದೊಡ್ಡಮ್ಮನ ಆಶೀರ್ವಾದ ಪಡೆಯುವುದನ್ನು ಮರೆಯಲಿಲ್ಲ ಅವಳು. ಹಾಸ್ಟೆಲ್ಗೆ ಬಂದಿದ್ದು ಆಯಿತು. ಮರುದಿನ ಕಾಲೇಜಿಗೆ ಹೋಗಬೇಕು. ಮೊದಲ ದಿನ ಕಾಲೇಜ್ಗೆ ಹೋಗುವುದನ್ನು ನೆನೆದು ಸ್ವಲ್ಪ ಆತಂಕಗೊಂಡಿದ್ದಳು ಸೀತಾ. ಓದಿನಲ್ಲಿ ಎಷ್ಟೇ ಮುಂದಿದ್ದರೂ ಆತ್ಮವಿಶ್ವಾಸ ಸ್ವಲ್ಪ ಕಡಿಮೆ ಅವಳಿಗೆ. ಅದು ಅಲ್ಲದೆ ಮುಜುಗರ, ನಾಚಿಕೆ ಜಾಸ್ತಿ. ಅಷ್ಟೇ ಅಲ್ಲದೆ ಯಾರು ಏನು ಅಂದುಕೊಳ್ಳುವರೋ ಎಂಬ ಭಯ. ಆದರೆ ಪೂಜಾ ಹಾಗಲ್ಲ, ಧೈರ್ಯ ಜಾಸ್ತಿ. ಜನರ ಮಾತಿಗೆ ಕಿವಿ ಕೊಡುವ ಮಗಳೇ ಅಲ್ಲ ಅವಳು. ಪೂಜಾ, ನಾಳೆ ಫಸ್ಟ್ ಡೇ ಕಣೆ, ಭಯ ಆಗ್ತಾ ಇದೆ ಎಂದು ಉಗುರು ಕಚ್ಚುತ್ತಾ ನುಡಿದ ಗೆಳತಿಯ ಕಂಡು, ನಾನಿರೋವಾಗ ಭಯ ಯಾಕೆ? ಇಷ್ಟು ದೊಡ್ಡ ಹಾಸ್ಟೆಲ್ನಲ್ಲಿ ನಮ್ಮಿಬ್ಬರಿಗೆ ಒಂದು ರೂಮ್ ತಗೊಂಡಿದ್ದೀನಿ ಅಂದರೆ ಯೋಚನೆ ಮಾಡು. ಬಿ ಕೂಲ್ ಗೆಳತಿ ಎಂದು ಕೆನ್ನೆ ಹಿಂಡಿದಳು. ಅಸಲಿಗೆ ಎಲ್ಲರೂ ಮೊದಲೇ ರೂಮ್ ಹಿಡಿದಿದ್ದರಿಂದ ಕೊನೆಯಲ್ಲಿ ಬಂದ ಇವರಿಗೆ ಸೀನಿಯರ್ ರೂಮ್ಗಳ ಮಧ್ಯೆ ಒಂದು ರೂಮ್ ಕೊಟ್ಟಿದ್ದರು. ಎಲ್ಲ ರೂಮ್ಗಳಲ್ಲೂ 3 ಜನ ಇದ್ದರೆ ಇಲ್ಲಿ ಇವರಿಬ್ಬರೇ. ಅದು ಒಂದು ರೀತಿಯಲ್ಲಿ ಅಸಮಾಧಾನಕರ ವಿಷಯವಾಗಿತ್ತು ಅವರಿಗೆ. ಪರಿಸ್ಥಿತಿಯನ್ನು ತಿರುಚಿ ಹೇಳಿದ ಗೆಳತಿಯನ್ನು ಕಂಡು ನಕ್ಕು ಬಿಟ್ಟಳು ಸೀತಾ. ಇಬ್ಬರು ಸ್ವಲ್ಪ ಹೊತ್ತು ಮಾತನಾಡಿ ನಾಳೆಯ ಬಗ್ಗೆ ಯೋಚಿಸುತ್ತಾ ಮಲಗಿದರು. ಮರುದಿನ ಬೆಳಗ್ಗೆ ಬೇಗನೆ ತಯಾರಾಗಿ ಕಾಲೇಜ್ಗೆ ಹೋದರು. ಮೊದಲನೇ ದಿನವಾದ್ದರಿಂದ ಬರೀ ಪರಿಚಯ ಮತ್ತು ಪಠ್ಯಕ್ರಮದ ಬಗ್ಗೆ ವಿವರಣೆ ನೀಡಿ ಎಲ್ಲ ಕ್ಲಾಸ್ಗಳನ್ನು ಮಧ್ಯಾಹ್ನಕ್ಕೆ ಮುಗಿಸಿದ್ದರು. ಯಾವುದೇ ರೀತಿಯ ತೊಂದರೆ ಇಲ್ಲದೆ ಮೊದಲ ದಿನವನ್ನು ಮುಗಿಸಿ ಹಾಸ್ಟೆಲ್ಗೆ ಬಂದವರು ನಿರಾಳರಾಗಿದ್ದರು. ನೋಡಿದ್ಯಾ, ಇಷ್ಟೇ, ಸುಮ್ಮನೆ ಭಯಪಡ್ತಾ ಇದ್ದೆ ಎಂದು ಹೇಳಿದ ಪೂಜಾಗೆ ಸ್ವಲ್ಪ ಭಯ ಇತ್ತು ಅಷ್ಟೆ ಎಂದು ಮುಗುಳ್ನಕ್ಕಳು ಸೀತಾ. ದಿನಗಳು ಕಳೆದಂತೆ ಕಾಲೇಜ್ ಮತ್ತು ಹಾಸ್ಟೆಲ್ ಎರಡು ಕಡೆಯೂ ಚೆನ್ನಾಗಿ ಹೊಂದಿಕೊಂಡಿದ್ದರು ಸೀತಾ ಮತ್ತು ಪೂಜಾ. ಇಷ್ಟು ದಿನಗಳ ಕಾಲ ರಜೆಯಲ್ಲಿದ್ದ ಸೀನಿಯರ್ಸ್ ಎಲ್ಲ ಮರಳಿ ಬಂದಿದ್ದರು. ಎಲ್ಲರೂ ಇವರೊಡನೆ ಚೆನ್ನಾಗಿ ಹೊಂದಿಕೊಂಡಿದ್ದರು. ಪೂಜಾ ತನ್ನ ಮಾತುಗಾರಿಕೆಯಿಂದ ಎಲ್ಲರನ್ನೂ ಪರಿಚಯ ಮಾಡಿಕೊಂಡಿದ್ದಳು. ಸೀತಾ ಮೌನಿಯಾಗಿದ್ದರೂ ತನ್ನ ನಗುಮುಖದಿಂದ ಎಲ್ಲರಿಗೂ ಇಷ್ಟವಾಗಿದ್ದಳು. 10ನೇ ತರಗತಿಯವರೆಗೂ ಕನ್ನಡ ಮೀಡಿಯಂದಲ್ಲಿ ಓದಿದ್ದರೂ ಇಂಗ್ಲಿಷ್ನಲ್ಲಿ ಚೆನ್ನಾಗಿ ಇದ್ದಿದ್ದರಿಂದ ಓದು ಕಷ್ಟ ಎನಿಸಿರಲಿಲ್ಲ ಅವರಿಗೆ. ಹಾಗೂ ಕಷ್ಟ ಎನಿಸಿದ ವಿಷಯಗಳನ್ನು ನಮ್ಮ ಹತ್ತಿರ ಕೇಳಿ ಹೇಳಿಕೊಡುತ್ತೇವೆ ಎಂದು ಸೀನಿಯರ್ ಹುಡುಗಿಯರು ಹೇಳಿದರು. ಅವರ ರೂಮ್ ಪಕ್ಕದಲ್ಲಿ ಇರುವ 3ನೇ ವರ್ಷದ BBA ವಿದ್ಯಾರ್ಥಿನಿಯರಾದ ಗೀತಾ, ಶುಭ ಮತ್ತು ಪವಿತ್ರರಂತೂ ತುಂಬ ಸಲುಗೆಯಿಂದ ಇವರ ಜೊತೆ ಬೆರೆಯುತ್ತಿದ್ದರು. ಗೀತಾಳಂತೂ ಇವರನ್ನು ಸ್ವಂತ ತಂಗಿಯರಂತೆ ನೋಡುತ್ತಿದ್ದಳು. ಕಾಲೇಜಿನಲ್ಲಿ ಹಾಸ್ಟೆಲ್ನಲ್ಲಿ ಸೀನಿಯರ್ಸ್ ರ್ಯಾಗ್ ಮಾಡ್ತಾರೆ ಎಂದು ಹೆದರಿದ್ದವರಿಗೆ ಅವರ ಸಲುಗೆಯಂತೆ ಧೈರ್ಯ ಬಂದಂತಾಯಿತು.
ಈ ದಿನಗಳು ಕಳೆದು ಮೊದಲನೆಯ ಇಂಟರ್ನಲ್ ಟೈಮ್ ಟೇಬಲ್ ಅನೌನ್ಸ್ ಮಾಡಲಾಯಿತು. ಪರೀಕ್ಷೆಗಳಿಗೆ 2 ವಾರ ಕಾಲಾವಕಾಶ ಇರುವುದರಿಂದ ಓದು ಭರದಿಂದ ಸಾಗುತ್ತಿತ್ತು. ಇದರ ಮಧ್ಯೆ ಬಂದಿದ್ದೇ ಫ್ರೆಷರ್ಸ್ ಡೇ. ಒಂದು ವಾರದೊಳಗೆ ಫ್ರೆಷರ್ಸ್ ಪಾರ್ಟಿ ಮಾಡಿ ಮುಗಿಸಿದರೆ ಆಮೇಲೆ ಒಂದು ವಾರ ಇಂಟರ್ನಲ್ಗೆ ಟೈಮ್ ಸಿಗುತ್ತೆ ಎಂಬ ಉದ್ದೇಶದಿಂದ ಸೀನಿಯರ್ಸ್ ಎಲ್ಲ ಫ್ರೆಷರ್ಸ್ ಡೇ ಹಮ್ಮಿಕೊಂಡಿದ್ದರು. ಫ್ರೆಷರ್ಸ್ ಡೇ ದಿನ ಎಲ್ಲ ಸೇರಿರುತ್ತಾರೆ, ಖಂಡಿತ ರ್ಯಾಗಿಂಗ್ ಮಾಡೇ ಮಾಡ್ತಾರೆ ಎಂದು ತಿಳಿದಿದ್ದರಿಂದ ಅವತ್ತು ಕಾಲೇಜಿಗೆ ಹೋಗುವುದು ಬೇಡವೆಂದು ನಿರ್ಧರಿಸಿ ಅದನ್ನು ಪೂಜಾಗೆ ಹೇಳಿದಳು ಸೀತಾ. ಅವಳ ಮಾತು ಸರಿ ಎನಿಸಿದರೂ ಒಂದು ಮಾತು ಹೋಗೋಣ ಎನ್ನುತ್ತಿದ್ದವಳು ಮತ್ತೆ ಯೋಚಿಸಿದಳು. ಮೊದಲೇ ಅವಳಿಗೆ ಕಾರ್ಯಕ್ರಮಗಳಿಗೆ ಹೋಗುವುದು ಎಂದರೆ ಆಗುವುದಿಲ್ಲ. ಮೂವಿಯಲ್ಲಿ ತೋರಿಸುವ ರೀತಿ ಏನಾದರೂ ರೇಗಿಸಿಬಿಟ್ಟರೆ ಅಳುತ್ತಾ ಕೂರ್ತಾಳೆ. ಸುಮ್ಮನೆ ಹೋಗದೇ ಇರುವುದೇ ಒಳ್ಳೆಯದೆಂದು ಯೋಚಿಸಿ ಸರಿ ಎಂದು ಹೇಳಿದಳು. ಅಂದಿನ ದಿನ ಕಾಲೇಜ್ಗೆ ಹೋಗದೆ ಹಾಸ್ಟೆಲ್ನಲ್ಲಿದ್ದು ಓದಿಕೊಳ್ಳುತ್ತಿದ್ದರು. ಕೇಳಿದವರಿಗೆಲ್ಲ ಏನೋ ಒಂದು ಕುಂಟು ನೆಪ ಹೇಳಿ ತಪ್ಪಿಸಿಕೊಂಡಿದ್ದರು. ಪೂಜಾ, ಇವತ್ತು ನೀವು ಬರಬೇಕಿತ್ತು. ಪ್ರೋಗ್ರಾಮ್ ಎಷ್ಟು ಚೆನ್ನಾಗಿ ಆಯಿತು ಗೊತ್ತಾ? ರಿಯಲಿ ಆಸಮ್. ನಮ್ಮ ಕ್ಲಾಸ್ನವರೇ ಜಾಸ್ತಿ ಮಿಂಚಿದ್ದು ಎಂದು ಗೀತಾ ಹೇಳುತ್ತಿದ್ದರೆ ಪೂಜಾ ಒಂದು ಕ್ಷಣ ಹೋಗಬೇಕಿತ್ತು ಎಂದುಕೊಂಡಳು. ಈಗ ಫಸ್ಟ್ ಇಯರ್ ಬಿಡಿ ಅಕ್ಕ, ಇನ್ನೂ ತುಂಬ ಪ್ರೋಗ್ರಾಮ್ ಬರ್ತಾವೆ ಎಂದು ನುಡಿದಳು ಸೀತಾ. ಹೋಗದೆ ಇದ್ದಿದ್ದೇ ಒಳ್ಳೆಯದು ಎನ್ನುವ ಭಾವನೆ ಅವಳದು. ಮರುದಿನ ಎಲ್ಲರ ಬಾಯಲ್ಲೂ ಇಂದಿನ ದಿನದ ಪ್ರೋಗ್ರಾಂ ಬಗ್ಗೆನೇ ಮಾತು. ಎಲ್ಲರೂ ನೀವು ಬಂದಿರಲಿಲ್ಲ ಅಲ್ವಾ ಎಂದು ಕೇಳುವವರೇ ಆಗಿದ್ದರು. ಇದರ ನಡುವೆ ಎಲ್ಲರ ಬಾಯಲ್ಲೂ ಕೇಳಿ ಬರುತ್ತಿದ್ದ ಹೆಸರು ರಾಘವ. ಎಲ್ಲರ ಬಾಯಲ್ಲೂ ರಾಘವ ಎನ್ನುವ ಹೆಸರು ಕೇಳಿ ಇದ್ಯಾರಪ್ಪ ಇಷ್ಟು ಫೇಮಸ್ ಆಗಿದ್ದಾರೆ ಎಂದುಕೊಂಡಳು ಪೂಜಾ. ಅಬ್ಬಾ, ಎಷ್ಟು ಚೆನ್ನಾಗಿ ಹಾಡ್ತಾರೆ, ಗಿಟಾರ್ ಕೂಡ ಸೂಪರಾಗಿ ಪ್ಲೇ ಮಾಡ್ತಾರೆ, ನೋಡೋಕ್ಕೂ ಒಳ್ಳೆ ಹೀರೋ ಥರ ಇದ್ದಾರೆ. ಹೀಗೆ ಹುಡುಗ ಹುಡುಗಿಯರೆಲ್ಲ ಮಾತಾಡಿದ್ದೇ ಮಾತಾಡಿದ್ದು. ಕೆಲವು ಹುಡುಗಿಯರನ್ನು ಅವನ ಮೇಲೆ ಕ್ರಶ್ ಆಗೋಯ್ತು. ಫುಲ್ ಫ್ಲಾಟ್. ಅಬ್ಬಾ, ಚಾಕ್ಲೇಟ್ ಹೀರೋ ಥರ ಇದ್ದಾನೆ, ಚಾನ್ಸ್ ಸಿಕ್ಕರೆ ಪ್ರಪೋಸ್ ಮಾಡಬೇಕು ಎಂದು ಮಾತನಾಡುತ್ತಿದ್ದರು. ಒಂದು ಪ್ರೋಗ್ರಾಮಲ್ಲಿ ಹಾಡಿದ್ದಕ್ಕೆ ಇಷ್ಟು ಜನ ಫ್ಯಾನ್ ಆಗಿದ್ದಾರೆ ಅಂದರೆ ಯಾರು ಅದು, ಒಂದು ಸಾರಿ ನೋಡಬೇಕು ಕಣೆ ಎಂದು ಪೂಜಾ ಹೇಳಿದರೆ ಅವರನ್ನು ನೋಡಿ ನೀನೇನು ಮಾಡ್ತೀಯಾ, ಯಾರಾದರೆ ನಮಗೇನು ಎಂದು ಅಸಡ್ಡೆಯಿಂದ ಹೇಳಿದಳು ಸೀತಾ. ಆದರೆ ಪೂಜಾ ಬಿಡಬೇಕಲ್ಲ. ಪೂರ್ತಿ ದಿನ ಕಾಲೇಜಿನಲ್ಲಿ ಕೇಳಿದ ವಿಷಯಗಳನ್ನು ತೆಗೆದುಕೊಂಡು ಗೀತಾಳ ಬಳಿ ಹೋಗಿ ಯಾರು ಏನು ಎಂದು ಎಲ್ಲವನ್ನು ವಿಚಾರಿಸಿಕೊಂಡಳು. ಅವನ ರಾಘವ್, ಎಲ್ಲರೂ ರಾಘು ಅಂತ ಕರೀತಾರೆ, ತುಂಬ ಬ್ರಿಲಿಯಂಟ್. ಅವನು ಥರ್ಡ್ ಇಯರ್ ಕಂಪ್ಯೂಟರ್ ಸೈನ್ಸ್, ಅವನೇ ಟಾಪರ್, ತುಂಬ ಒಳ್ಳೆಯವನು, ಎಲ್ಲರ ಜೊತೆಗೂ ತುಂಬ ಚೆನ್ನಾಗಿ ಮಾತಾಡ್ತಾನೆ, ಎಲ್ಲ ಟೀಚರ್ಸ್ಗೂ ಅವನೇ ಫೇವ್ರೇಟ್ ಗೊತ್ತಾ, ತುಂಬ ಚೆನ್ನಾಗಿ ಹಾಡ್ತಾನೆ ಮತ್ತು ಗಿಟಾರ್ ನುಡಿಸುತ್ತಾನೆ, ಒಂದಾ ಎರಡಾ ಒಂಥರ ಆಲ್ರೌಂಡರ್ ಅವನು. ಕಾಲೇಜ್ ಹುಡುಗಿಯರೆಲ್ಲ ಅವನ ಹಿಂದೇನೆ, ಆದರೆ ಅವನು ಯಾರನ್ನು ತಿರುಗಿ ಕೂಡ ನೋಡಲ್ಲ. ಅವನ ಗುಣ ಸ್ವಭಾವ ಎಲ್ಲ ಬಂಗಾರದ ಹಾಗೆ, ಅವನಿಗೆ ಫ್ಯಾಮಿಲಿನೇ ಎಲ್ಲ. ಇನ್ನೂ ತುಂಬ ವಿಷಯ ಇದೆ ಬಿಡು, ನಿನ್ನೆ ಬಂದಿದ್ದರೆ ನೀವು ನೋಡ್ತಿದ್ರಿ ಎಂದು ಗುಣಗಾನ ಮಾಡಿದವಳು ಕಾಲೇಜಿಗೆ ಬಂದು ತಿಂಗಳಾದರೂ ರಾಘವ ಬಗ್ಗೆ ಗೊತ್ತಿಲ್ವ ನಿಮಗೆ ಎಂದು ಕೇಳಿದಳು.
ಇಲ್ಲ ಅಕ್ಕ, ಓದೋದು ಬಿಟ್ಟು ಬೇರೆ ಯಾವ ವಿಷಯದ ಬಗ್ಗೆಯೂ ಗಮನ ಕೊಟ್ಟಿರಲಿಲ್ಲ. ಕಾಲೇಜ್ ಮುಗಿದ ತಕ್ಷಣ ಹಾಸ್ಟೆಲ್ಗೆ ಬಂದು ಬಿಡ್ತಾ ಇದ್ವಿ ಎಂದು ಹೇಳಿದ ಪೂಜಾ ಅವಳ ರೂಮಿಗೆ ಬಂದಳು. ತಲೆಗೆ ಎಣ್ಣೆ ಹಚ್ಚುತ್ತಾ ಕುಳಿತಿದ್ದ ಸೀತಾಳ ಬಳಿ ಕುಳಿತು ಗೀತಾ ಹೇಳಿದ ಎಲ್ಲ ವಿಷಯಗಳನ್ನು ಚಾಚು ತಪ್ಪದೆ ಹೇಳಿದಳು. ಹೋ, ತುಂಬ ಮಾಹಿತಿ ಕಲೆ ಹಾಕಿದ್ದೀಯಾ, ಗುಡ್ ಎಂದು ತನ್ನ ಕೆಲಸದಲ್ಲಿ ತೊಡಗಿದವಳನ್ನು ಕಂಡು ಕುತೂಹಲ ಅನ್ನೋದೇ ಇಲ್ವಾ ನಿನಗೆ? ನನಗಂತೂ ಒಂದು ಸಾರಿ ನೋಡಬೇಕು ಅನಿಸ್ತಾ ಇದೆ ಎಂದಳು. ಮೊದಲು ಟೆಸ್ಟಲ್ಲಿ ಪೇಪರ್ ನೋಡು, ಆಮೇಲೆ ಮಿಕ್ಕಿದ್ದು ಎಂದು ನಕ್ಕಳು ಸೀತಾ. ಅವಳ ಮಾತು ಕೇಳಿ ಪುಸ್ತಕ ಹಿಡಿದು ಕುಳಿತಳು ಪೂಜಾ. ಹೀಗೆ 3 ದಿನ ಟೆಸ್ಟ್ ಬರೆಯುವುದರಲ್ಲಿ ಮುಗಿದು ಹೋಯಿತು. ಫ್ರೆಶರ್ಸ್ ಡೇ ಮುಗಿದು ಒಂದು ವಾರವಾದರೂ ಯಾರೂ ರಾಘವನ ಗುಂಗಿನಿಂದ ಹೊರಬಂದಿರಲಿಲ್ಲ. ಅವನನ್ನು ನೋಡಬೇಕು ಎನ್ನುವ ಪೂಜಾ ಆಸೆ ಈಡೇರಿರಲಿಲ್ಲ. ಕಾರಣ ಫಸ್ಟ್ ಇಯರ್ ಆದ್ದರಿಂದ ಇವರ ಕ್ಲಾಸ್ಗಳು ಬೇರೆ ಇದ್ದವು. ಮೊದಲನೇ ಇಂಟರ್ನಲ್ ಚೆನ್ನಾಗಿ ಮಾಡಿದ್ದರು. ಆ ದಿನ ಲ್ಯಾಬ್ ಮುಗಿಸಿಕೊಂಡು ಗೆಳತಿ ಸಮೃದ್ಧಿಯ ಜೊತೆ ಬರುತ್ತಿದ್ದಳು ಸೀತಾ. ಅಟೆಂಡೆನ್ಸ್ ಪ್ರಕಾರ ಇಬ್ಬರಿಗೂ ಬೇರೆ ಬೇರೆ ಲ್ಯಾಬ್ ಇದ್ದಿದ್ದರಿಂದ ಒಬ್ಬರಿಗೊಬ್ಬರು ಕಾಯುವುದು ಸಾಮಾನ್ಯವಾಗಿತ್ತು. ಅಷ್ಟೇ ಅಲ್ಲದೆ ಬೇರೆಯವರೊಂದಿಗೂ ಗೆಳೆತನ ಮಾಡಿದ್ದರು. ನಿಲ್ಲು ನಿಲ್ಲು ಒಂದು ನಿಮಿಷ ಎಂದು ಹಾಡು ಗುನುಗುತ್ತಾ ಬರುತ್ತಿದ್ದ ಸಮೃದ್ಧಿಯನ್ನು ನೋಡಿ ತಲೆ ಕೆಟ್ಟಿತು ಸೀತಾಗೆ. ಅವಳಿಗೂ ಸಂಗೀತ ಹಾಡು ಎಂದರೆ ತುಂಬ ಇಷ್ಟವೇ. ಆದರೆ ಒಂದು ವಾರದಿಂದ ಎಲ್ಲರ ಬಾಯಲ್ಲೂ ಇದೇ ಹಾಡು ಕೇಳಿ ಸುಸ್ತಾಗಿತ್ತು ಅವಳಿಗೆ. ನಾನಂತೂ ಈ ಹಾಡಿಗೆ ಫ್ಯಾನ್ ಆಗಿದ್ದೀನಿ ಗೊತ್ತಾ ಸೀತಾ, ಎಷ್ಟು ಚೆನ್ನಾಗಿ ಆಡಿದ್ರು ಅಂದರೆ ಎಂದು ಶುರು ಮಾಡಿದ ಸಮೃದ್ಧಿ, ಗೊತ್ತು, ಎಲ್ಲ ಸೈಲೆಂಟಾಗಿ ಅವರ ಹಾಡು ಕೇಳಿ ಹಾಡು ಮುಗಿದ ಮೇಲೆ ಕಂಟಿನ್ಯೂ ಆಗಿ 15 ನಿಮಿಷ ಚಪ್ಪಾಳೆ ಹೊಡೆದರು ಎಂದಳು. ಅರೆ, ನೀನು ಬಂದಿರಲಿಲ್ಲ ಅಲ್ವಾ, ನಿನಗೆ ಹೇಗೆ ಗೊತ್ತು ಎಂದು ಕೇಳಿದಳು ಸಮೃದ್ಧಿ. ಒಂದು ವಾರದಿಂದ ಇದನ್ನೇ ಕೇಳ್ತಾ ಇದ್ದೀನಿ ಬಾ ಎಂದು ಅವಳನ್ನು ಎಳೆದುಕೊಂಡು ಬಂದಳು. ಅಷ್ಟರಲ್ಲಿ ಪೂಜಾ ಕೂಡ ಬಂದು ಅವರನ್ನು ಸೇರಿಕೊಂಡಳು. ಪೂಜಾ ಲ್ಯಾಬ್ನಲ್ಲಿ ಮಾಡಿದ್ದನ್ನು ವಿವರಿಸುತ್ತಿದ್ದರೆ ಸೀತಾ ಮನದಲ್ಲಿ ಅಷ್ಟು ಚೆನ್ನಾಗಿ ಹಾಡು ಹೇಳಿದ್ರ, ಇಂಟ್ರೆಸ್ಟಿಂಗ್ ಎಂದು ಯೋಚಿಸುತ್ತಿದ್ದಳು. ನಂತರ ಗೆಳತಿಯ ಮಾತಿಗೆ ಹಿಹಕ್ಕೆ ಬಂದವಳು ಹೆಚ್ಚೇನು ಯೋಚಿಸದೆ ಸುಮ್ಮನಾದಳು. ಅಂದು ಬೆಳಗ್ಗೆ ಇವತ್ತು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು, ನೆನಪಿರಲಿ ಎಂದು ಪೂಜಾಗೆ ಹೇಳಿದಳು ಸೀತಾ. ಅವಳ ಮಾತನ್ನು ನೆನಪಿಟ್ಟುಕೊಂಡು 2 ಕ್ಲಾಸ್ ಮುಗಿದ ನಂತರ ಇದ್ದ ಬ್ರೇಕ್ನಲ್ಲಿ ಅವಳಿಗೆ ಹೇಳಿದಳು. ಹೌದು, ಈಗ ಹೋಗಿ ಬರೋಣ ಬಾ ಎಂದು ಪೂಜಾನ ಕರೆದುಕೊಂಡು ಕಾಲೇಜ್ ಆಫೀಸಿಗೆ ಹೋದಳು. ಸ್ಕಾಲರ್ಶಿಪ್ ಬಗ್ಗೆ ವಿಚಾರಿಸಿ ಎಲ್ಲ ಫಾರ್ಮ್ ತುಂಬಿ ಎಲ್ಲ ದಾಖಲೆಗಳನ್ನು ಕೊಟ್ಟು thank you sir ಎಂದು ಹೇಳಿ ಹೊರಡಲು ಅನುವಾದರು. ಅಷ್ಟರಲ್ಲಿ ಎಕ್ಸ್ಕ್ಯೂಸ್ ಮೀ ಮಿಸ್ ಎಂಬ ಧ್ವನಿ ಕೇಳಿ ಹಿಂದೆ ತಿರುಗಿ ನೋಡಿದಳು ಸೀತಾ. ಸ್ವಲ್ಪ ಪೆನ್ನು ಕೊಡ್ತೀರಾ ಎಂದು ಮುಗುಳ್ನಗುತ್ತಾ ಕೇಳಿದ ಯುವಕನಿಗೆ ತನ್ನ ಪೆನ್ನು ಕೊಟ್ಟು ಅಲ್ಲಿ ನಿಂತಳು. ಅದೇ ಸಮಯಕ್ಕೆ ಅವನ ಗೆಳೆಯ ಕೂಡ ಪೂಜಾ ಬಳಿ ಪೆನ್ನು ಪಡೆದುಕೊಂಡನು. ಪೂಜಾ ಸುಮ್ಮನಿರಲಾರದೆ ಸ್ಟೂಡೆಂಟ್ ಆಗಿ ಬೇರೆಯವರ ಹತ್ತಿರ ಪೆನ್ ಕೇಳ್ತಾನೆ, ಯೂಸ್ಲೆಸ್ ಡಬ್ಬ ನನ್ನ ಮಗ ಎಂದು ಗೊಣಗಿಕೊಂಡಳು. ಅವಳ ಹಣೆಬರಹಕ್ಕೆ ಅವನಿಗೆ ಕೇಳಿಬಿಟ್ಟಿತು. ಅವಳನ್ನೇ ಗುರಾಯಿಸಿದವನು ಅವಳ ಪೆನ್ ವಾಪಸ್ಸು ಕೊಟ್ಟು ಗೆಳೆಯನ ಬಳಿ ಸೀತಾಳ ಪೆನ್ ತೆಗೆದುಕೊಂಡನು. ರೌಡಿ ಥರ ನೋಡ್ತಾನೆ ನೋಡು ಎಂದು ಮತ್ತೆ ನುಡಿದು ಪೂಜಾಗೆ ಮೊಣಕೈಯಿಂದ ತಿವಿದು ಸುಮ್ಮನೆ ಇರುವಂತೆ ಸೂಚಿಸಿದಳು ಸೀತಾ.
ತನ್ನ ಕೆಲಸ ಮುಗಿಸಿ ಸೀತಾಳ ಬಳಿ ಬಂದ ಆ ಯುವಕ ಅದೇ ಮುಗುಳ್ನಗೆಯೊಂದಿಗೆ thank you miss ಎಂದು ಅವಳ ಪೆನ್ನು ಕೊಟ್ಟನು. ಅವನಿಗೆ ಪ್ರತಿಯಾಗಿ ಮುಗುಳ್ನಗಬೇಕೋ ಬೇಡವೋ ಎಂಬ ಗೊಂದಲದಲ್ಲಿ ಪೆನ್ ಪಡೆದುಕೊಂಡು ಹೊರಬಂದಳು ಸೀತಾ. ಅಬ್ಬಾ, ಸ್ಕಾಲರ್ಶಿಪ್ ಕೆಲಸ ಕ್ಲಿಯರ್ ಆಯಿತು ಎಂದು ಮಾತನಾಡುತ್ತಾ ಹೊರಬಂದವರಿಗೆ ಎದುರಾದಳು ಮನುಜ. ಸೀತಾ, ಅವನು ನಿನಗೆ ಗೊತ್ತಾ ಎಂದು ಪ್ರಶ್ನಿಸಿದ ಮನುಜಾಳನ್ನು ಕಂಡು ಯಾರು ಎಂದು ಕೇಳಿದಳು ಸೀತಾ. ಅದೇ ಕಣೆ, ಈಗ ಮಾತಾಡ್ತಾ ಇದ್ದೆ ಅಲ್ವಾ ಆಫೀಸ್ನಲ್ಲಿ ಹೋದಾಗ ಗೊತ್ತಿಲ್ಲ, ಪೆನ್ ಕೇಳಿದ್ರು ಕೊಟ್ಟೆ ಅಷ್ಟೇ ಎಂದಳು. ಅಷ್ಟೇನಾ, ನಿನ್ನ ಜಾಗದಲ್ಲಿ ನಾನಿರಬೇಕಿತ್ತು, ಪರಿಚಯ ಮಾಡಿಕೊಂಡು ಇದ್ದೆ ಎಂದು ಕೈ ಕೈ ಇಸುಕಿಕೊಂಡವಳನ್ನು ಗೊಂದಲದಲ್ಲಿ ನೋಡಿದರು ಪೂಜಾ ಮತ್ತು ಸೀತಾ. ಅವರ ನೋಟ ಅರ್ಥೈಸಿಕೊಂಡು ಅವನೇ ಕಣೆ ರಾಘವ್ ಎಂದು ಉತ್ತರಿಸಿದಳು. ಹೋ, ಫ್ರೆಷರ್ಸ್ ಪಾರ್ಟಿಯಲ್ಲಿ ಹಾಡು ಹೇಳಿದ್ದು ಇವರೇನಾ, ನಾವು ನೋಡಿರಲಿಲ್ಲ ಎಂದು ಪೂಜಾ ಹೇಳಿದರೆ ಹೋ ಇವರ ಎಂದುಕೊಂಡು ಹಿಂದೆ ತಿರುಗಿ ನೋಡಿದಳು ಸೀತಾ. ತಟ್ಟನೆ ಅದೇ ಸಮಯಕ್ಕೆ ಅವನು ತಿರುಗಿ ನೋಡಿದ್ದರಿಂದ ತಟ್ಟನೆ ತಿರುಗಿ ನಿಂತವಳು ಬಾ ಪೂಜಾ ಎಂದು ಗೆಳತಿಯನ್ನು ಕರೆದುಕೊಂಡು ಹೊರಟಳು. ಕೊನೆಗೂ ನೋಡಿದೆ ಕಣೆ, ಎಲ್ಲರೂ ಕೊಟ್ಟಿದ್ದ ಬಿಲ್ಡಪ್ಗೆ ಸರಿಯಾಗಿದ್ದಾನೆ, ನೈಸ್ ಎಂದು ಊಟದ ನಂತರ ಹರಟೆ ಹೊಡೆಯುತ್ತಿದ್ದ ಸಮಯದಲ್ಲಿ ರಾಘವ್ನನ್ನು ಹೊಗಳಿದಳು ಪೂಜಾ. ಅವಳ ಮಾತು ಕೇಳಿದ ಸೀತಾಗೆ ತಾನು ತಿರುಗಿ ನೋಡಿದಾಗ ಅವನು ನೋಡಿದ್ದು ನೆನಪಾಯಿತು. ಮುಗುಳ್ನಗುತ್ತಾ ನೋಡಿದೆ ಅಲ್ವಾ, ಖುಷಿಯಾಯ್ತಾ? ಇನ್ಮೇಲಾದರೂ ಮೂರು ಹೊತ್ತು ನಿಲ್ಲು ನಿಲ್ಲು ಒಂದೇ ನಿಮಿಷ ಅನ್ನೋದನ್ನು ಕಡಿಮೆ ಮಾಡು ಎಂದು ಗೆಳತಿಯನ್ನು ಛೇಡಿಸಿದಳು ಸೀತಾ. ಅವಳ ಮಾತು ಕೇಳಿ ಮಾಡ್ತೀನಿ ಇರು ಎಂದವಳು ಮೊಬೈಲ್ ತೆಗೆದು ಅದೇ ಹಾಡು ಹಾಕಿದಳು. ಹಾಡನ್ನು ಕೇಳುತ್ತಾ ಮಲಗಿದರು ಗೆಳತಿಯರು. ಆಗಸದಲ್ಲಿ ಶಶಿ ಕೂಡ ಮರೆಯಾದನು. ಮುಂದಿನ ದಿನಗಳಲ್ಲಿ ಬರುವ ನೇಸರ ಯಾರ ಬದುಕಿನಲ್ಲಿ ಯಾವ ರೀತಿಯ ಕಿರಣಗಳನ್ನು ಬೀರುವನೋ ಕಾಲವೇ ಉತ್ತರಿಸಬೇಕು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.